ನಮಸ್ಕಾರ, ಇದು JBS 63 Updates channel. ಇವರು ಜೈ ಜವಾನ್ ಜೈ ಕಿಸಾನ್, ಪ್ರಾಣ ಒತ್ತೆ ಇಟ್ಟು ನಿದ್ರೆ ಆಹಾರವನ್ನು ಲೆಕ್ಕಿಸದೆ ಈ ದೇಶದ ಗಡಿ ಕಾಯುವ ಯೋಧ ಹಾಗೂ ಹಗಲು ರಾತ್ರಿ ಬೆವರು ಹರಿಸಿ ಅನ್ನ ನೀಡೋ ರೈತರೇ ನಮ್ಮ ನಿಜವಾದ ನಾಯಕರು. ನಾವೆಲ್ಲ ಅವರ ಋಣದಲ್ಲಿದ್ದೇವೆ ಅಲ್ಲವೇ? ರೋಗಿಗಳಿಗೆ ಆರೋಗ್ಯ ನೀಡೋ, ತಾನಾಯ್ತು ತನ್ನ ಮನೆ ಆಯ್ತು ಎನ್ನುವ ನೆಮ್ಮದಿ ಜೀವನ ನಡೆಸುವುದು ಬಿಟ್ಟು ದೇಶ ಮೊದಲು, ಈ ದೇಹ ದೇಶ ಸೇವೆಗೆ ಅನ್ನೋ ದೃಢ ಮನಸ್ಸು, ಅದರಲ್ಲೂ ಒಂದು ಹೆಣ್ಣಾಗಿ ಹರೆಯದ ಯುವತಿ, life partner, enjoy, weekend party ಅಂತ ಯೋಚಿಸೋ ಈಗಿನ ಕಾಲದ ಹುಡುಗಿಯರು ಇರುವಾಗ ದೇಶ ಸೇವೆ ಮಾಡ್ತೀನಿ, ಸೈನ್ಯ ಸೇರುವೆ ಅಂದ್ರೆ ಯಾವ ತಂದೆ ತಾಯಿ ಒಪ್ಪಿಯಾರು? ಆದ್ರೂ ಆಕೆಯ ಆಸೆ, ದೇಶ ಸೇವೆ ಮಾಡುವ ದೃಢ ನಿರ್ಧಾರಕ್ಕೆ ಅಡ್ಡಿ ಬರದೆ ಗಟ್ಟಿ ಮನಸ್ಸು ಮಾಡಿ ಕಳಿಸಿಕೊಟ್ಟ ಪಾಲಕರು. ಮನೆಯವರ ಆಸೆಗೆ ಒತ್ತಾಸೆ ನೀಡಿ ಇಂತಹ ಛಲದಿಂದ ಗಡಿ ಭದ್ರತಾ ಪಡೆಯ ಮೊದಲ ಮಹಿಳಾ ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿ ರಾಜ್ಯ ಅಷ್ಟೇ ಅಲ್ಲ, ದೇಶವೇ ಹೆಚ್ಚು ಹೆಮ್ಮೆ ಪಡುವ ಸಾಧನೆ ಮಾಡುತ್ತಿರುವ ದಾವಣಗೆರೆಯ ಹೆಮ್ಮೆಯ ಪುತ್ರಿ ಡಾಕ್ಟರ್ ಮೃದುಲಾ ಎಂಎಲ್ ದಕ್ಷಿಣ ಭಾರತದ ಏಕೈಕ ಮಹಿಳೆ ಅಸಿಸ್ಟೆಂಟ್ ಕಮಾಂಡೆಂಟ್, ಏಕೈಕ ಯುವ ಮಹಿಳೆ ಡಾಕ್ಟರ್ ಮೃದುಲಾ ಏಪ್ರಿಲ್ 16ರ ಏಕತಾ ದಿನದಂದು ಪ್ರಧಾನಿ ಮೋದಿ ಅವರ ಸಮ್ಮುಖದಲ್ಲಿ ಇಡೀ ಭದ್ರತಾ ಪಡೆಯ ಬಿಎಸ್ಎಫ್ ಪಡೆಗೆ ಇಡೀ ಗಡಿ ಭದ್ರತಾ ತಂಡದ ಪಾಸಿಂಗ್ ಔಟ್ ಪರೇಡ್ನಲ್ಲಿ ಇಡೀ ದಕ್ಷಿಣ ಭಾರತದ ಮೊದಲ ಮಹಿಳಾ ಕಮಾಂಡೆಂಟರಾಗಿ ಅದ್ವಿತೀಯ ತನ್ನ ಕಂಚಿನ ಕಂಠದಿಂದ ನಿಖರವಾದ ಕಾಷನ್ ನೀಡಿ ಧ್ವಜವಂದನೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಗೌರವ ಪಥ ಸಂಚಲನ ಮೂಲಕ ವಂದನೆ ಸಲ್ಲಿಸಿದ ಕೀರ್ತಿ ಮೃದುಲಾಳದ್ದು. ಇಡೀ ದಕ್ಷಿಣ ಭಾರತ ಮಾತ್ರವಲ್ಲ, ಒಟ್ಟಾರೆ ಭಾರತ ದೇಶದ ನಾವೆಲ್ಲ ಹೆಮ್ಮೆ ಪಡುವ ಪುತ್ರಿ ದಾವಣಗೆರೆಯ ಮೃದುಲಾ ವೈದ್ಯ ವೃತ್ತಿಯಲ್ಲಿ ನೆಮ್ಮದಿ ಕಂಡುಕೊಳ್ಳುವ ಎಲ್ಲಾ ಸಾಧನೆಗಳನ್ನು ಬದಿಗೊತ್ತಿ ದೇಶದ ಸೈನ್ಯದಲ್ಲಿ ದೇಶ ಸೇವೆ ಮಾಡುವ ಒಂದೇ ಛಲದಿಂದ ಇವತ್ತು ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿದ ಮೊದಲ ಅಸಿಸ್ಟೆಂಟ್ ಮಹಿಳಾ ಕಮಾಂಡೆಂಟರ್ ಡಾಕ್ಟರ್ ಮೃದುಲಾ. ನಿನ್ನೆ ತಾನೇ ರಾಜಸ್ಥಾನ್ ಜೋಧ್ ಪುರ್ ನಲ್ಲಿ ಡಿಸೆಂಬರ್ 8ರಂದು ನಡೆದ 60ನೇ ವರ್ಷದ ಗಡಿ ಭದ್ರತಾ ಪಡೆಯ ಸಂಸ್ಥಾಪನಾ ದಿವಸ್ ನಲ್ಲಿ ಈವರೆಗೂ ಪುರುಷ ಕಮಾಂಡೆಂಟರಾಗಿ ಆಯ್ಕೆ ಹೊಂದಿ 59ನೇ ಬಾರಿ ಪುರುಷ ಕಮಾಂಡೆಂಟರ್ ಪಥ ಸಂಚಲನ ನಡೆಸುತ್ತಿದ್ದ ವಾಡಿಕೆಯನ್ನೇ ಬದಲಿಸಿ ಪುರುಷರಿಗಿಂತ ಮಹಿಳೆ ಕೂಡ ಸಮರ್ಥಳು ಎಂಬುದನ್ನು ಸಾಬೀತುಪಡಿಸಿದ್ದು ತನ್ನ ಕೆಚ್ಚೆದೆಯ ಧೈರ್ಯದಿಂದ ಈ ಬಾರಿ ದಾವಣಗೆರೆಯ ಹೆಮ್ಮೆಯ ಪುತ್ರಿ, ಕನ್ನಡ ನಾಡಿನ ಕುವರಿ ಡಾಕ್ಟರ್ ಮೃದುಲಾ 60ನೇ ಸಂಸ್ಥಾಪನಾ ದಿನ ಬಿಎಸ್ಎಫ್ ಪಡೆಯ ಮುಂದಾಳತ್ವ ವಹಿಸಿದ ಹೆಗ್ಗಳಿಕೆ ಈಕೆಯದು ಎಂದರೆ ನಿಮಗೆಷ್ಟು ಖುಷಿ, ಸಂತಸ ಅಲ್ಲವೇ? ಮೃದುಲಾ ಬೇರೆ ಯಾರೂ ಅಲ್ಲ, ನಮ್ಮ ದಾವಣಗೆರೆಯ ಎವಿಕೆ ಮಹಿಳಾ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ದಿಳ್ಯಪ್ಪ, ಮಹಿಳಾ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷ ಶ್ರೀಮತಿ ಶಾಂತಮ್ಮ ದಿಳ್ಯಪ್ಪ ಮೊಮ್ಮಗಳು. ವಿದ್ಯಾನಗರ ಡಾಕ್ಟರ್ ವಿಜಯಶ್ರೀ HY Lingaraj ಅವರ ಏಕೈಕ ಪುತ್ರಿ. ದಾವಣಗೆರೆ ಮಹಾನಗರ ಪಾಲಿಕೆಯ ಆರೋಗ್ಯಾಧಿಕಾರಿ ಡಾಕ್ಟರ್ ಚಂದ್ರಮೋಹನ್ ಚಂದನ ಇವರ ಅಣ್ಣನ ಮಗಳು. ದಾವಣಗೆರೆಯ ಕೀರ್ತಿ ಪತಾಕೆ ಹಾರಿಸಿ ಇಡೀ ಭಾರತದ ಭೂಪಟದಲ್ಲಿ ಗುರುತಿಸಿದ ಮಹಿಳಾ ಕಮಾಂಡೆಂಟ್ ಆಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಮೃದುಲಾ ಅವರ ಅಜ್ಜಿ ಶಾಂತಮ್ಮ ದಿಳ್ಯಪ್ಪ ಹೇಳುವಂತೆ ಚಿಕ್ಕ ವಯಸ್ಸಿನಲ್ಲೇ ಶಾಲೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಿರೂಪಿಸಿದ ಇವರು ದಾವಣಗೆರೆಯ ಮಾಡರ್ನ್ ಸ್ಕೂಲ್ ವಿದ್ಯಾರ್ಥಿನಿ. ಪಿಯುಸಿ ಬೆಂಗಳೂರಿನಲ್ಲಿ ಓದಿ ಕೋಲಾರದಲ್ಲಿ MBBS ಮುಗಿಸಿ ವೈದ್ಯ ವೃತ್ತಿ ಮಾಡಬೇಕಾದವಳು ದೇಶ ಸೇವೆಯಲ್ಲಿ ತೊಡಗಿರುವುದು ಒಂದು ಹೆಮ್ಮೆ. ಈಗಿನ ಹೈಫೈ ಸ್ಮಾರ್ಟ್ ಫೋನ್ ಹಿಡಿದು ಓಡಾಡುವ ಟಿಪ್ ಟಾಪ್ ಹುಡುಗಿಯರಿಗಿಂತ ಇವಳು ಭಿನ್ನ, ವಿಶೇಷ ಕೂಡ ಅಲ್ಲವೇ? ಕಿರಿಯ ವಯಸ್ಸಿನಲ್ಲೇ ಹಿರಿಯ ಸ್ಥಾನಕ್ಕೇರಿ ದೇಶವೇ ಅಚ್ಚರಿ ಹಾಗೂ ಸೋಜಿಗ ಪಡೋ ದಾರಿಯಲ್ಲಿ ಸಾಗುತ್ತಿರುವ ಮೃದುಲಾಗೊಂದು ಹ್ಯಾಂಡ್ಸ್ ಆಫ್, ನಮ್ಮದೊಂದು ಸಲ್ಯೂಟ್. ಮುಂದೆ IAS ಮಾಡುವ ಇವರ ಆಸೆ ಈಡೇರಲಿ. ಡಾಕ್ಟರ್ ಮೃದುಲಾರಿಗೆ ಇನ್ನೂ ಹೆಚ್ಚಿನ ದೇಶಕ್ಕೆ ಹೆಚ್ಚಿನ ಸೇವೆ ಇವರದಾಗಲಿ ಎಂದು ಹಾರೈಸುವ. ನೀವು ಒಮ್ಮೆ ಇವರಿಗೆ ಶುಭ ಹಾರೈಸಿ. ಬನ್ನಿ, ಈಕೆಯ ಹೆತ್ತ ಕುಟುಂಬದವರು ತಮ್ಮ ಹೆಮ್ಮೆಯ ಕುಡಿ ಮೃದುಲಾ ಬಗ್ಗೆ ಏನ್ ಹೇಳ್ತಾರೆ ಅವರಿಂದನೇ ತಿಳಿಯೋಣ ಬನ್ನಿ. ವರದಿ ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ಇದು ನಿಮ್ಮ JBS 63 updates channel. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
आगे बढ़ेगा दाएं मोड़। खुली लाइन चल। सच दाएं सच।
ಮೇಡಮ್ ನಮಸ್ಕಾರ.
ನಮಸ್ತೆ.
ನಾವು GBH63 YouTube channel ಇಂದ ಬಂದಿದ್ದೀನಿ. ನನ್ನ ಹೆಸರು ವಿರೂಪಾಕ್ಷಪ್ಪ ಪಂಡಿತ್ ಅಂತ. BSF ನಲ್ಲಿ ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿರುವಂತಹ ಡಾಕ್ಟರ್ ಮೃದುಲಾರ್ ಅವ್ರ ಬಗ್ಗೆ ನಿಮ್ಮ ಹತ್ರ ಒಂದಷ್ಟು ಮಾಹಿತಿ ಕೇಳೋಣ ಅಂತ ಬಂದಿದ್ದೀನಿ ಮೇಡಮ್.
ನಮ್ಮ ಮೃದುಲಾ ಆಕೆ ಮೆಡಿಕಲ್ ಓದಿದ್ದು ಕೋಲಾರ ಮೆಡಿಕಲ್ ಕಾಲೇಜಿನಲ್ಲಿ. ಆಕೆದು ಅದು ಒಂದು ಬರೋ ಮುಂದೆ ಒಂದು ಸಮಾರಂಭ ಮಾಡೋ ಮುಂದೆ ಅಂಧ ಮಕ್ಕಳನ್ನ ಕರ್ಕೊಂಬಂದು ಡಾನ್ಸ್ ಮಾಡಿಸಿದ್ಲು. ಅವ್ರನ್ನ ಆಮೇಲೆ ಅಂಧ ಮಕ್ಕಳದ್ದು ಎಕ್ಸಾಮನ್ನು ಬರ್ದು ಪಾಸ್ ಮಾಡಿಸಿದ್ಲು. ಆಮೇಲೆ ಅವಳು IAS ಮಾಡ್ತಾಯಿದ್ಲು. ಕೊರೋನಾದಾಗ ದಾವಣಗೆರೆಯಲ್ಲಿ ಇದ್ದು ಒನ್ ಇಯರ್ ಇದ್ದು.
ಹಾಂ, ರೈಟ್.
ಹಾಂ, ನಿನ್ನೆ ಡಿಸೆಂಬರ್ 8ಕ್ಕೆ ರಾಜಸ್ಥಾನ್ ಜೋಧ್ಪುರದಲ್ಲಿ ಅವಳು BSF ಹುಟ್ಟಿದ 60ನೇ ವರ್ಷದ್ದು ಫಸ್ಟ್ ಇಂಡಿಯಾದಲ್ಲಿ ಮೊದಲನೇ ಮಹಿಳೆಯಾಗಿ
ಕಮಾಂಡರ್ ಆಗಿ ಲೀಡ್ ಮಾಡಿದ್ದಾರೆ.
ಕಮಾಂಡ್ರಾಗಿ ನೇತೃತ್ವ ವಹಿಸಿ ಆ ಒಂದು ಪವಿತ್ರವಾದ ಫ್ಲ್ಯಾಗ್ ನಿಶಾನೆ ಹಿಡಿದುಕೊಂಡು
ಆ ಟೀಮ್ ಲೀಡ್ ಮಾಡಿದ್ದಾರೆ.
ಟೀಮ್ ಲೀಡ್ ಮಾಡಿದ್ದಾಳೆ. ಅದು ಫಂಕ್ಷನ್ನಿಗೆ ಇವರು ಅಮಿತ್ ಶಾ ಬಂದಿದ್ದರು.
ಹಾಂ ಹಾಂ.
ಹಾಂ, ಇದು ಒಂದು ಅದ್ಭುತ.
ಅದು 60ನೇ, 59 ವರ್ಷದ ಪುರುಷರು, 59 ಫ್ಲಾಗ್, 60ನೇ ವರ್ಷಕ್ಕೆ ಮಹಿಳೆ, ಫಸ್ಟ್ ಮಹಿಳೆ, ಭಾರತಕ್ಕೆ ಫಸ್ಟ್ ಪ್ರಥಮ ಮಹಿಳೆ ಇವರು.
50. ಹಾಂ, ಮಹಿಳೆ, ಫಸ್ಟ್ ಮಹಿಳೆ. ಮಹಿಳೆ, ಪ್ರಥಮ ಮಹಿಳೆ BSFನಲ್ಲಿ.
ಹಾಂ, ಸರಿ ಸರಿ ಸರಿ.
ಹಾಂ, ಅದು ನಮಗೆ ಬಹಳ ಹೆಮ್ಮೆಯ ಸಂಗತಿ.
ಹೆಮ್ಮೆಯ ಸಂಗತಿ ಮೇಡಮ್.
ನನಗಂತೂ ಆನಂದ ಬಾಷ್ಪ ಸುರಿಸಿದ್ದೇ ಸುರಿಸಿದ್ದು.
ಹಾಂ ಹಾಂ.
ದೇಶ ಸೇವೆಯಲ್ಲಿದ್ದಾಳಲ್ಲ ನನ್ನ ಮಗಳು ಅಂತ, ಮೊಮ್ಮಗಳು ಅಂತ. ಯಾಕಂದರೆ ದೇಶ ಸೇವೆ ಮಾಡೋದು ಬಾರ್ಡ್ರ್ ಕಾಯೋಳು ಅವಳು, ಬಾರ್ಡ್ರ್ ಕಾಯುತ್ತಾ ಇದ್ದಾಳೆ ನಮ್ಮೆಲ್ಲರದು.
ಹ್ಞೂ ಹ್ಞೂ. ಹೌದು ಮೇಡಮ್.
ಹ್ಞೂ ಇಷ್ಟು.
ಅವ್ರಿಗೆ ನಾವು ನಮ್ಮ ಮೂಲಕ, ನಿಮ್ಮ ಮೂಲಕ ಒಂದು ಅಭಿನಂದನೆ ಸಲ್ಲಿಸ್ತಾ ಇದೀವಿ.
ಹ್ಞೂ,
ಅವ್ರಿಗೆ ಪ್ರಕೃತಿ ಆಯುರ ಆರೋಗ್ಯ ಮತ್ತೆ ದೇಶ ಸೇವೆ ಮಾಡುವಂಥ ಉನ್ನತವಾದಂಥ ಶಕ್ತಿ, ಮನೋಸ್ಥೈರ್ಯವನ್ನು ಕೊಡಲಿ ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ಕೇಳ್ಕೊಳ್ತಾ ಇದೀವಿ.
ಆಯಿತು, ನಮಸ್ತೆ ನಮಸ್ತೆ.
ನಮಸ್ಕಾರ ಮೇಡಮ್.